ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, brahmarshi daivarata Goshale, ಅಶೋಕವನ, gokarna. ನಾವಿವತ್ತು ಮತ್ತೊಂದು ಗೋಮಾಳಕ್ಕೆ ಬಂದಿದ್ದೇವೆ. ಇದು ಇಲ್ಲಿ ಪೂರ್ತಿ ಮಲೆನಾಡು ಗಿಡ್ಡಗಳೇ ಇದೆ, ಮಲೆನಾಡು ಎತ್ತುಗಳಿದೆ. ಇಲ್ಲಿ ನಿಮಗೆ ಬೇರೆ ಬೇರೆ ಬಣ್ಣದ ಮಲೆನಾಡು ಗಿಡ್ಡ ಎತ್ತುಗಳನ್ನು ತೋರಿಸ್ತೇನೆ ನೋಡಿ. ಇದರ ಕಲರ್ ಬೇರೆ ಇದೆ, ಈ ಮಲೆನಾಡು ಗಿಡ್ಡದ ಕಲರ್ ಬೇರೆ ಇದೆ. ಇದು ಕೌಲು ಬಣ್ಣದ ಜೊತೆಗೆ ಬಿಳಿ ಬಿಳಿ ಚಿಟ್ಟೆಗಳಿದೆ ಹಾಗೂ ಕಣ್ಣು ಕಾಜುಗಣ್ಣಿದೆ. ಇದು ಒಂದು ಇದು ಪೂರ್ತಿ ಕಪ್ಪು, ಅದು ಕಪ್ಪು ಹಾಗೂ ಬಿಳಿ ಚಿಟ್ಟಿ ಚಿಟ್ಟಿ ಇದೆ ಮೈ ಮೇಲೆ. ಆ ಕಡೆ ಇರೋದು ನೋಡಿ ಸ್ವರ್ಣ ಕಪಿಲ, ಗೋಲ್ಡನ್ ಕಲರಿಂದಿದೆ, ಗೋಲ್ಡನ್ ಕಲರ್ ಇದೆ. ಇದು ಕೂಡ ಗೋಲ್ಡನ್ ಕಲರ್. ಇದು ಬಣ್ಣ ನೋಡಿ, ಇದು ಗೋಲ್ಡನ್ ಕಲರ್ ಹೆಚ್ಚಿಗೆ ಇದೆ, ಡಾರ್ಕ್ ಗೋಲ್ಡನ್ ಕಲರ್ ಇರುವಂತಹದ್ದು. ಇಲ್ಲಿ ಎಲ್ಲ ಎತ್ತುಗಳನ್ನು ನಾವಿಲ್ಲಿ ಬಿಟ್ಟಿಟ್ಟಿದ್ದೇವೆ, ಆರಾಮಾಗಿ ಇಲ್ಲಿ ಓಡಾಡ್ಕೊಂಡಿರುತ್ತೆ. ನೀವಿಲ್ಲಿ ಭೂಮಿಯನ್ನು ನೋಡ್ಬೋದು ಹೇಗಿದೆ ಅಂತ ನೋಡಿ. ಗೋಮಯ, ಗೋಮಯದ ಪೌಡ್ರ್ ಇದು ಅಮೃತಕ್ಕೆ ಸಮಾನ ಎಲ್ಲ ಗಿಡಗಳಿಗೆ, ಅಷ್ಟು ಒಳ್ಳೆಯದು. ಎಲ್ಲ ಫುಲ್ ಪೌಡ್ರ್, ಇವೆಲ್ಲ ಸಗಣಿ ಪೌಡ್ರ್ ಆಗಿದೆ ನೋಡಿ. ಪೂರ್ತಿ ಓಡಾಡಿ ಎಲ್ಲ ಓಡಾಡಿ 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 ಪೂರ್ತಿ ಪೌಡರ್ ಹಾಗೆ ಆಗಿರುವಂಥದ್ದು. ಹೀಗೆ ಇವೆಲ್ಲ ಇಲ್ಲಿ ಓಡಾಡ್ಕೊಂಡು ಇರೋದ್ರಿಂದ, ಎಲ್ಲ ಹಸುಗಳು ಇಲ್ಲಿ ಓಡಾಡ್ಕೊಂಡಿರೋದ್ರಿಂದ ಭೂಮಿಯ ಫಲವತ್ತತೆ ಕೂಡ ಹೆಚ್ಚಿಗೆ ಆಗುತ್ತೆ. ಈ ಒಂದು ಗೋಮಾಳದ ಈ ಒಂದು ಗೋಮಾಳ ಸುಮಾರು ಎರಡು ಎಕರೆ ಜಾಗದಲ್ಲಿ ಆವರಿಸ್ಕೊಂಡಿದೆ. ಇಲ್ಲಿ ನಾವು ವರ್ಷಕ್ಕೆ ಒಂದು ಅಥವಾ ಎರಡು ಸಾರಿ ಇವೆಲ್ಲ ಪೌಡ್ರನ್ನು ಕಲೆಕ್ಟ್ ಮಾಡಿ ಗಿಡಗಳಿಗೆ ಹಾಕ್ತೇವೆ. ಆ ಒಂದು ಹಾಕಿರುವಂಥ ಗೊಬ್ಬರದಿಂದ ಹುಲ್ಲು ತುಂಬ ಚೆನ್ನಾಗಿ ಬರ್ತದೆ, ಇವಕ್ಕೆ ಮೇವಿಗೆ ಅನುಕೂಲ ಆಗ್ತದೆ. ಇದು ಕಲರ್ ಚೆನ್ನಾಗಿದೆ ನೋಡಿ, ಮಲೆನಾಡು ಗಿಡ್ಡ ಎತ್ತಿಂದು ಸ್ವರ್ಣ ಕಪಿಲನೇ ಇದು, ಗೋಲ್ಡನ್ ಕಲರೇ ಇರುವಂಥದ್ದು. ಇದು ಕೂಡ ಸ್ವರ್ಣ ಕಪಿಲ, ಗೋಲ್ಡನ್ ಕಲರು, ಅಚ್ಚು ಹಳದಿ ಬಣ್ಣದಲ್ಲಿ ಇದೆ ನೋಡಿ. ಹೀಗೆ ಬೇರೆ ಬೇರೆ ಬಣ್ಣಗಳಿದೆ. ಕೈ ತಿನ್ನಾಡ್ದ ಎಷ್ಟು ಹಳದಿ ಇದೆ ನೋಡಿ, ಕೈಗೆ ಮಸಾಜ್ ಮಾಡ್ತಾ ಇದೆ ಅಲ್ದೇನ? ಕೈಗೆ ಮಸಾಜ್ ಮಾಡ್ತೀಯಾ? ಇದು ಒಂದು ಟೈಪ್ ಥೆರಪಿನೇ ಅಲ್ವಾ, ಕವು ಕಡ್ಲಿಂಗ್ ಥೆರಪಿ ಅಂತ ಹೇಳ್ತೇವೆ. ಒಂದಿನ ಬಂದರೆ ಮುಗಿಲಿಲ್ಲ, ದಿನ ಬರಬೇಕು. ಇಲ್ಲ ಅಂತಂದ್ರೆ ನಾಳೆಗೆ ಅವಕ್ಕೆ ಬೇಜಾರಾಗ್ಬಿಡ್ತದೆ, ಯಾಕೆ ಬರಲಿಲ್ಲ, ಇವತ್ತು ಯಾಕೆ ಬಂದಿಲ್ಲ ಅಂತ. ಎಷ್ಟು ಸಾಫ್ಟ್ ಇದೆ ಅಂದರೆ ಈ ಸ್ಕಿನ್ನೆಲ್ಲ ತುಂಬ ಸಾಫ್ಟ್ ಇದೆ. ಹೀಗೆ ನಮ್ಮ ಗೋಶಾಲೆಯಲ್ಲಿ ಮಲೆನಾಡು ಗಿಡ್ಡ ಸುಮಾರು ಒಂದು ಹತ್ತು ಹದಿನೈದು ಬಣ್ಣದ್ದಿದೆ, ಬೇರೆ ಬೇರೆ ಬಣ್ಣದ್ದು, ಸ್ವಲ್ಪ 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 ಚೇಂಜ್ ಇರುತ್ತೆ. ಈ ಗೋಲ್ಡನ್ ಕಲರ್ ಇರೋದು ಪ್ಯೂರೆಸ್ಟ್ ಫಾರ್ಮ್ ಅಂತ ಹೇಳ್ತಾರೆ. ಇದರಲ್ಲಿ ಯಾವುದೇ ಒಂದು ಮಿಕ್ಸ್ ಆಗಲಿಕ್ಕೆ ಚಾನ್ಸಸ್ಸೇ ಇಲ್ಲ, ಯಾಕೆಂದ್ರೆ ಅಷ್ಟು ಶುದ್ಧವಾದ ತಳಿ ಈ ಗೋಲ್ಡನ್ ಕಲರ್ ಇರುವಂಥದ್ದು. ಇದೇ ಬರುವ ಭಾನುವಾರದಂದು ಅಂದರೆ ಹದಿನಾರನೇ ತಾರೀಕಿನಂದು ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ವಿಶೇಷವಾದಂಥ ಒಂದು ಗೋಗ್ರಾಸ ಸೇವೆ, ಗೋಪೂಜೆ, ಗೋ ಆರತಿ ಇದೆ. ತಾವೆಲ್ಲರೂ ಕೂಡ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಪಾಲ್ಗೊಳ್ಬೋದು. ಬೆಳಗ್ಗೆ ಇಂದ್ರಯಜ್ಞ ಇರುತ್ತೆ, ಧನ್ವಂತರಿ ತಿಲತೈಲ ಅಭಿಷೇಕ ಇರುತ್ತೆ, ಪಶುಪತಿಗೆ ರುದ್ರಾಭಿಷೇಕ ಇರುತ್ತೆ. ಇವೆಲ್ಲ ಕಾರ್ಯಕ್ರಮದಲ್ಲಿ ತಾವು ಪಾಲ್ಗೊಳ್ಬೋದು. ಹಾಗೂ ನಮ್ಮ ಗೋಮಾತೆಯರಿಗೋಸ್ಕರ, ನಂದಿಗಳಿಗೋಸ್ಕರ ವಿಶೇಷವಾಗಿ ನೀವು ಗೋಪೂಜೆಯಲ್ಲಿ ಪಾಲ್ಗೊಂಡು ಅವಕ್ಕೆ ಬೇಕಾಗಿರುವಂಥ ಮೇವುಗಳಿಗೆ ಕಾಂಟ್ರಿಬ್ಯೂಷನನ್ನು ಕೂಡ ಮಾಡ್ಬೋದು. ಒಂದು ದಿನದ್ದು, ಒಂದು ಹೊತ್ತಿಂದು, ಒಂದು ದಿನದ್ದು, ಒಂದು ತಿಂಗಳದ್ದು, ಒಂದು ವರ್ಷದ್ದು, ಒಂದು ಹಸುವಿಗೆ, ಎಲ್ಲ ಹಸುವಿಗೆ ಕೂಡ ಕಾಂಟ್ರಿಬ್ಯೂಷನನ್ನು ಮಾಡ್ಬೋದು. ಎಷ್ಟು ಸಾಫ್ಟ್ ಇದೆ ನೋಡಿ ಮೈ. ಇವನಿಗೆ ಸುಮಾರು ಈಗ ಒಂದು ವರ್ಷ ಆಯಿತು, ನನ್ನ ಎರಡು ವರ್ಷದಲ್ಲಿ ದೊಡ್ಡ ಆಗ್ತಾನೆ ಇವನು. ಇವೆಲ್ಲ ಪ್ಯೂರ್ ಬ್ರೀಡ್ಗಳು, ಮಲೆನಾಡು ಗಿಡ್ಡದ ಶುದ್ಧವಾದಂಥ ಒಂದು ತಳಿಗಳು. ನಾವು ನಮ್ಮ brahmarshi daivarata ಗೋಶಾಲೆಯಲ್ಲಿ ಇಂಥ ಶುದ್ಧ ತಳಿಗಳನ್ನು ಇಟ್ಟುಕೊಂಡು ಅವುಗಳ ಬ್ರೀಡಿಂಗನ್ನು ಮಾಡ್ತಾ ಇದ್ದೇವೆ. ಯಾಕಂತಂದರೆ ಇವೆಲ್ಲ ಈಗ ಎಂಡೇಂಜರ್ಡ್ ಸ್ಪೀಷೀಸ್ ಆಗ್ತಾ ಇದೆ, ಎಲ್ಲೂ ಕೂಡ ನಮಗೆ ನೋಡಲಿಕ್ಕೆ ಸಿಗ್ತಾ ಇಲ್ಲ, ಎಂಡೇಂಜರ್ಡ್ ಸ್ಪೀಷೀಸ್ಗಳು ಆಗ್ತಾ ಇರುವಂಥದ್ದು. ಆದ್ದರಿಂದ ಇಂಥ ಹಸುಗಳನ್ನು ನಾವು ಸಾಕಿ ಸಲಹಿದರೆ ಅಷ್ಟೇ ಮುಂದೆ ಇಂಥ ಶುದ್ಧ ತಳಿಗಳನ್ನ ಇಟ್ಕೊಂಡು ಹೋಗಲಿಕ್ಕೆ ಸಾಧ್ಯವಾಗ್ತದೆ.
ಭಾನುವಾರ ದಿವಸ, ಸಂಕಷ್ಟಿಯ ದಿವಸ ಇರುವಂತಹ ಪೂಜೆಗೆ ನೀವು ನಿಮ್ಮ ಹೆಸರು, ರಾಶಿ, ನಕ್ಷತ್ರ, ಗೋತ್ರವನ್ನು ಕೊಟ್ಟು ಸಂಕಲ್ಪವನ್ನು ಮಾಡಿಕೊಳ್ಬಹುದು. ಆರೋಗ್ಯ ಸಂಬಂಧಿ ಸಮಸ್ಯೆಗಳಿರಬಹುದು, ಬೇರೆ ಯಾವುದಾದ್ರು ಸಮಸ್ಯೆಗಳಿರ್ಬೋದು, ಇವೆಲ್ಲದರ ಪರಿಹಾರಕ್ಕಾಗಿ ನೀವು ಪ್ರಾರ್ಥನೆಯನ್ನು ಮಾಡಿಕೊಳ್ಬೋದು. ಗೋಮಾತೆಯರ ಆಶೀರ್ವಾದದಿಂದ, ಗೋಗ್ರಾಸ ಸೇವೆಯಿಂದ ನಿಮಗಿರುವಂಥ ಜನ್ಮ ಜನ್ಮಾಂತರದ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಆಗ್ತದೆ. ಅದಕ್ಕಾಗಿ ದಾನಗಳಲ್ಲಿ ತುಂಬ ದಾನಗಳನ್ನು ಹೇಳಿದ್ದಾರೆ. ಅದರಲ್ಲಿ ಗೋದಾನಕ್ಕೆ ಅತ್ಯಂತ ಶ್ರೇಷ್ಠ ಅಂತ ಫಸ್ಟಿಗೆ ಹೇಳಿರುವಂಥದ್ದು ಗೋದಾನದ ಬಗ್ಗೆ. ನಾವು ನಮ್ಮ brahmarshi daivarata ಗೋಶಾಲೆ ಸುಮಾರು ಮೂವತ್ತಕ್ಕಿಂತ ಹೆಚ್ಚಿಗೆ ನಂದಿಗಳನ್ನು ಇಟ್ಕೊಂಡಿದ್ದೀವಿ. ಈ ಒಂದು ಕಂಪೌಂಡಲ್ಲಿರುವಂಥದ್ದು ಅಷ್ಟು ನಂದಿಗಳೇ ನೀವು ಇಲ್ಲಿ ನೋಡ್ಬೋದು, ಅಷ್ಟು ಕೂಡ ನಂದಿಗಳೇ, ಅಷ್ಟು ನಂದಿಗಳಿವೆ ಇಲ್ಲಿ. ಯಾಕಂತಂದರೆ ನಾವೀ ನಂದಿಗಳನ್ನು ಇಟ್ಕೊಳ್ದಿದ್ರೆ, ಬೇರೆ ಕಡೆ ಕೊಟ್ಟು ಬಿಟ್ಟರೆ ಅದು ಕಸಾಯಖಾನೆಗೆ ಹೋಗುವಂಥದ್ದು. ಅದಕ್ಕಾಗಿ ನಾವು ಎಲ್ಲ ನಂದಿಗಳನ್ನು ಅತ್ಯಂತ ಪ್ರೀತಿಯಿಂದ ಸಾಕಿ ಸಲುತ್ತಾ ಇರುವಂಥದ್ದು. ತಮ್ಮೆಲ್ಲರ ಸಹಕಾರದಿಂದ ಇದು ಸಾಧ್ಯವಾಗ್ತಾ ಇದೆ. ಇದು ಒಬ್ಬರಿಂದೇ ಆಗುವಂಥದ್ದಲ್ಲ, ತಾವೆಲ್ಲರೂ ಕೈ ಜೋಡಿಸಿರೋದ್ರಿಂದ ಇದಕ್ಕೆ ಅನುಕೂಲ ಆಗ್ತಾ ಉಂಟು. ಈ ಒಂದು ಗೋಸೇವೆಗೆ, ಗೋಪೂಜೆಗೆ ಪ್ರತಿಯೊಂದಕ್ಕೂ ಕೂಡ ಅನುಕೂಲ ಆಗ್ತಾ ಉಂಟು. ಇವತ್ತು ನಮ್ಮ brahmarshi daivarata goshala ನನ್ನ ಒಬ್ಬಂದಾಗಿ ಉಳ್ಕೊಳ್ಳಿಲ್ಲ, ನಮ್ಮ ನಮ್ಮ ನಾವೆಲ್ಲರೂ ಸೇರಿ ಮಾಡ್ತಾ ಇರುವಂಥದ್ದು. ನಮ್ಮೆಲ್ಲರ ಗೋಶಾಲೆ ಆಗಿದೆ. ನಾವೆಲ್ಲರೂ ಸೇರಿ ಮತ್ತು ಚೆನ್ನಾಗಿ ಮಾಡುವ, ನಾವೆಲ್ಲ ದೇಸಿ ಹಸುಗಳನ್ನು ರಕ್ಷಣೆ ಮಾಡಿಕೊಂಡು ಅವುಗಳನ್ನು ಮತ್ತು ಚೆನ್ನಾಗಿ ಅಭಿವೃದ್ಧಿ ಮಾಡಿಕೊಂಡು ಮುಂದೆ ಹೋಗುವ. ಇದರಿಂದ ಮುಂದೆ ಬರುವಂತಹ ಒಂದು ಅಪ್ಕಮಿಂಗ್ ಜನ್ರೇಷನ್ನಿಗೆ ತುಂಬ ಅನುಕೂಲ ಆಗುವಂಥದ್ದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಲಿಕ್ಕೆ ಮರಿಬೇಡಿ. ನಮಸ್ಕಾರ.